ಲಾ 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 ಲಾ. ಕರುನಾಡ ತಾಯಿ ಸದಾ ಸುಂದರಿ, ಕರುನಾಡ ತಾಯಿ ಸದಾ ಸುಂದರಿ, ಈ ಪುಣ್ಯಭೂಮಿ ನಮ್ಮ ದೇವಿಗಾಲಯ, ದೇವಾಲಯ, ಈ ದೇವಾಲಯ. ಕರುನಾಡ ತಾಯಿ ಸದಾ ಸುಂದರಿ, ಕರುನಾಡ ತಾಯಿ ಸದಾ ಸುಂದರಿ.
ಕನ್ನಡ ಭಾಷೆ ಉಳಿಯಲಿ, ಬೆಳೆಯಲಿ ಹಾಗೂ ಮೊಳಗಲಿ. ಸಕ್ಕರೆಯ ನಾಡು mandya ಜಿಲ್ಲೆಯ ದೇವಾಲಯಗಳ ನಾಡು ಎಂದೇ ಪುರಾಣ ಇತಿಹಾಸ ಪ್ರಸಿದ್ಧವಾದ nagamangala ಪುರಸಭಾ ವ್ಯಾಪ್ತಿಯ 23 ವಾರ್ಡ್ಗಳ ನಾಗರಿಕರು ಸೇರಿದಂತೆ ನಾಡಿನ ಸಮಸ್ತ ಜನತೆಗೆ 70ನೇ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಕೋರುವವರು nagamangala ಪುರಸಭೆಯ ಅಧ್ಯಕ್ಷರಾದ ಶ್ರೀ ಅಲಿ ಅನ್ಸರ್ ಪಾಷಾ ಹಾಗೂ ಉಪಾಧ್ಯಕ್ಷರಾದ ಶ್ರೀಮತಿ ವಸಂತಲಕ್ಷ್ಮಿ ಅಶೋಕ್ ಮತ್ತು ಸ್ಥಾಯಿ ಸಮಿತಿ ಅಧ್ಯಕ್ಷರಾದ ರಮೇಶ್ ಸೇರಿದಂತೆ ಪುರಸಭೆಯ ಗೌರವಾನ್ವಿತ ಎಲ್ಲ ಸದಸ್ಯರುಗಳ ಪರವಾಗಿ ಪುರಸಭಾ ಮುಖ್ಯ ಅಧಿಕಾರಿ ಶ್ರೀನಿವಾಸ್ ಮತ್ತು ಸಿಬ್ಬಂದಿ ವರ್ಗ.
ವೀರ ಧೀರರಾಡಿದ ನಾಡಿಲ್ಲದು, ತಾಯಿ ಮಂತ್ರ ಪಾಡಿದ ಬೀರಿಲ್ಲದು, ವನಭಾನು ಸಂಕರ ಎದೆ ನಿಲ್ಲದು, ಮಹಾಶಿಲ್ಪಕಾರರ ಕಲೆ ನಿಲ್ಲದು.